ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ಇವತ್ತಿನ ಎಪಿಸೋಡ್ನಲ್ಲಿ ಇವತ್ತು ನಮ್ಮೂರಲ್ಲಿ ಮಳೆ ಬರ್ತಾ ಇದೆ ಆಫ್ಟರ್ the long time.
ಒಂದು ಹಾಫ್ ಆನ್ ಅವರಿಂದ ಹೋಯ್ತಾ ಅದು.
ಅಂದರೆ ಫುಲ್ಲು ಇದಿಲ್ಲ, ಸೋನೆ ಮಳೆ.
ಸಣ್ಣ. ಸೊ ಫಸ್ಟ್ ಸ್ಟಾರ್ಟಿಂಗ್ ಒಂದು ಸ್ವಲ್ಪ ಬಂತು.
ಗಾಳಿ ಎಲ್ಲ ಬಂತು. ಸುಬ್ಬುದ್ ಕ್ಲಿಪ್ಪಿಂಗ್ ಆ್ಯಡ್ ಮಾಡ್ತೀನಿ ನೋಡಿ, ಖುಷಿ ಆಗೋಯ್ತು ಅವನಿಗೆ. ಆಮೇಲೆ ಆಮೇಲೆ ಹಂಗಂಗೆ ಡ್ರಾಪ್ಸ್ ಡ್ರಾಪ್ಸ್ ಥರ ಸ್ಟಾರ್ಟ್ ಆಯಿತು. ಇಲ್ಲೆಲ್ಲ ಏನು ಬರ್ತಾ ಇಲ್ಲ. ನಾವು ಮಳೆ ಬರುತ್ತೆ, ಅಂಗಡಿಗೆ ಹೋಗೋ ಗಾಡಿ ಬೇಡ, ಕಾರಲ್ಲಿ ಹೋಗೋಣ ಅಂತ ಬಂದ್ವಿ. ಬಟ್ ಇಲ್ಲೆಲ್ಲ ಏನು ಅಷ್ಟೊಂದು ಮಳೆ ಇಲ್ಲ. ಓಕೆ ಓಕೆ, ಸೊ ಅಷ್ಟೇ. ಇವಾಗ ನಾವು ಮನೆಗೆ ಏನೋ ತಗೊಬರೋಣ ಅಂತ ಹೋಗ್ತಾ ಇದ್ದೀವಿ. ಏನು ತಗೊಬರೋಣ?
ನನಗೆ ಗೊತ್ತಿಲ್ಲ.
ಏ ಹೇಳಿ.
ಓ, UPS, UPS, UPS.
ಅವರೇ ಹೇಳಿದ್ದು.
ಎಸ್.
ತಿರ್ಗಾ ನಂಗೆ ಗೊತ್ತಿಲ್ಲ ಅಂತ.
UPS, UPS.
ನೋಡೋಣ, ಇನ್ನು ನಮ್ಗೆ ಬೇಕಾಗಿರೋದಿದ್ರೆ ತಗೋಬಿಟ್ಟು ಬರ್ತೀವಿ, ಇಲ್ಲ ಅಂದರೆ ಇಲ್ಲ. ಅಂಗಡಿಗೆ ಹೋಗ್ಬಿಟ್ಟು ಹಂಗೆ ಬರ್ತೀವಿ. ಫಸ್ಟು ಕೇಳ್ಬಿಟ್ಟು ಆಮೇಲೆ
ಫಸ್ಟ್ ವಿಚಾರಿಸಿ.
ಆಮೇಲೆ ಹೋಗ್ಬಿಟ್ಟು ಅಷ್ಟೇ ಫ್ರೆಂಡ್ಸ್. ಇನ್ನೇನು ಸಮಾಚಾರ ಹೇಳಿ ಎಲ್ಲ. ನಿಮ್ಮ ಕಡೆ ಎಲ್ಲ ಮಳೆ ಬಂತಾ? ಕೆಲವು ಕಡೆ ಮಳೆ ಆಗಿದೆಯಂತೆ, ನಾನು ಮೊಬೈಲಲ್ಲಿ ನೋಡಿದೆ. ಸೊ ನಿಮ್ಮ ಕಡೆ ಎಲ್ಲ ಮಳೆ ಆಯಿತಾ? ಇವತ್ತು ಶುಕ್ರವಾರ 3ನೇ ತಾರೀಕು, ಇವತ್ತು ಮಳೆ ಆಯಿತಾ ಹೇಳಿ ಕರೆಕ್ಟಾಗಿ.
ಕಮೆಂಟ್.
ಸೊ ಇವಾಗ ಹೋಗೋಣ. ನಾವು ಲಾಸ್ಟ್ ಟೈಮ್ ಮೊಬೈಲ್ ತೊಗೊಂಡಿದ್ವಲ್ಲ ಅದೇ ಅಂಗಡೀಲಿ, ಅಂದರೆ ಅವ್ರು ಸ್ವಲ್ಪ ಪರಿಚಯ ಇದ್ದಾರೆ ಅಂತ ಅಷ್ಟೇ ಅಲ್ವಾ ರೀ?
ಹೌದು.
ಸೊ ಹೋಗೋಣ, ಅಲ್ಲಿ ಹೋಗಿ ನಮಗೆ ಬೇಕಾಗಿರೋದಿದ್ದರೆ ತಗೋಬಿಟ್ಟು ಬರ್ತೀವಿ ಫ್ರೆಂಡ್ಸ್. ಅಂದರೆ ಏನಂದರೆ ಇವಾಗ ಆಲ್ರೆಡಿ ನಮ್ಮ ಮನೇಲಿ UPS work ಆಗ್ತಾಯಿದೆ. ಅಂದರೆ ಕೆಳಗಡೆ ಮನೆಯದೇ ನಮ್ಮ ರೂಮ್ಗೆ ಕನೆಕ್ಷನ್ ಇದೆ, ಬಟ್ ಬರೀ ರೂಮಿಗೆ ಮಾತ್ರ ಇರೋದು. ಹಾಲು ಮತ್ತು ಪಕ್ಕದಲ್ಲಿರೋ ರೂಮು, ಕಿಚನ್ನು ಇದಕ್ಕೆಲ್ಲ ಕನೆಕ್ಷನ್ ಇಲ್ಲ. ಸೊ ನಾವು ಹೊಸ್ದಾಗಿ ತಗೋಬೇಕು ಅಂತಲೇ ಅಂದ್ಕೊಂಡಿದ್ವಿ, ತುಂಬ ದಿನದಿಂದ ಅನ್ಕೋತಾನೇ ಇದ್ವಿ. ಇವಾಗ ಹೆಂಗೂ ಮಳೆ ಸೀಸನ್ ಎಲ್ಲ ಸ್ಟಾರ್ಟ್ ಆಗುತ್ತಲ್ಲ, ಇರಲೇಬೇಕು ಸುಬ್ಬು.
ಕರೆಂಟ್ ಯಾವ ಟೈಮ್ಗೆ ಹೋಯ್ತದೆ ಅಂತಲೂ ಗೊತ್ತಾಗಲ್ಲ, ಬರ್ತದೆ ಅಂತಲೂ ಗೊತ್ತಾಗಲ್ಲ.
ಹೌದು. ಮತ್ತು ನಮ್ಮದು ಕೆಳಗಡೆ ಮನೆ UPS backup ಬರೋಲ್ಲ, ಎಲ್ಲ ರೂಮ್ಗೂ ಬೇಕು ಅಂದರೆ ಕಷ್ಟ ಆಗುತ್ತೆ.
ಹೌದು.
ಅದಕ್ಕೆ ನಾವೇ ಸಪ್ರೇಟಾಗಿ ತೊಗೊಬಿಡೋಣ ಅಂತ ಅಂದ್ಕೊಂಡಿದ್ದೀವಿ ಫ್ರೆಂಡ್ಸ್. ಬನ್ನಿ ಹೋಗ್ಬಿಟ್ಟು ಬರೋಣ, ಅಲ್ಲಿ ತೋರಿಸ್ತೀನಿ ಹೋದ್ಮೇಲೆ, ಓಕೆನಾ? ಸೊ ಫ್ರೆಂಡ್ಸ್, welcome back. ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ನಾವು ಹೋಗಿದ್ದಿದ್ದು UPS ತಗೊಳಕ್ಕೆ ಅಂತ ಹೇಳಿ, ಬಟ್ ನಮ್ಮ ಮನೆಯವ್ರಿಗೆ ಒಂದು ಅಡಿಷ್ನಲ್ ಆಗಿ ಟ್ಯಾಕ್ಸ್ ಹಾಕ್ಬಿಟ್ಟು ತೆಗ್ಸ್ಕೊಂಡಿದ್ದೀನಿ ಫ್ರೆಂಡ್ಸ್.
ಯಾವಾಗೂ ಅದೇ ತಾನೇ ಮಾಮೂಲಿ.
ನಾನು ತುಂಬ ದಿನದಿಂದ ಒಂದು ಓವನ್ ತಗೋಬೇಕು, ಅಂತ ಅಂದ್ಕೊಂಡಿದ್ದೆ. ಅಂದರೆ ಗ್ರಿಲ್ಲು, ತಂದೂರು, ಕೇಕ್ ಅದೆಲ್ಲ ಮಾಡೋ ಥರ ಓವನ್ ತಗೋಬೇಕು ಅಂತ. ಸೊ ಫಸ್ಟಿಗೆ ಒಂದು ಸರಿ ನಮ್ಮ ಮಾವ LG ತಗೊಬಂದಿದ್ರು, ಬಟ್ ಅದು ಹಾಳಾಯಿತು, ಕೆಳಗಡೆ ಇತ್ತು, ನಮ್ಮ ಕೆಳಗಡೆ ಮನೇಲಿತ್ತು. ಸೊ ಇವಾಗ ಅದು ಹಾಳಾಗಿ ಸುಮಾರು ದಿನವೇ ಆಗೋಯ್ತು. ನಾನು ಕುಕ್ಕಿಂಗ್ ಪರ್ಪಸ್ಗೆ ಒಂದು ಓವನ್ ತಗೋಬೇಕು ಅಂತ ತುಂಬ ದಿನದಿಂದ ಅನ್ಕೋತಾ ಇದ್ದೆ. ಸೊ ಫೈನಲಿ ಒಂದು ಹೈ ಎಂಡ್ ಓವನ್ ತಗೊಂಡಿದ್ದೀನಿ. ಅದ್ರದ್ದು ಪ್ರೈಸ್ ಬಂದು 18,000 ಅಲ್ಲ ರೀ?
ಹ್ಞೂ, ಅದೇ.
18,000 ಕೊಟ್ಟು ನಮ್ಮ ಮನೆಯವರು ಹೈಯರ್ ಬ್ರ್ಯಾಂಡದು, ಅಂದರೆ ಎಲ್ಲ ಥರ ಆಲ್ ಇನ್ ಒನ್ ಓವನ್ನ ತಗೊಂಡಿದ್ದೀನಿ. ಸೊ ತೋರಿಸ್ತೀನಿ, ಇದೇ ಓವನ್ನು. UPS ಬಂದು ಇಪ್ಪತ್ತ ಎಷ್ಟು?
UPS ಬಂದು 21,000.
21,000 ಏನೋ ಆಯ್ತಂತೆ. ಟ್ರಾಲಿ ತಗೊಂಡ್ರ, ಟ್ರಾಲಿ ಸೇರಿ. ಅದಕ್ಕೆ ಏನು ಲುಮಿನಸ್ ಬ್ರ್ಯಾಂಡು ಅದು.
ಅದೇ ಚೆನ್ನಾಗಿ ಓಡ್ತಾ ಇರೋದು ಆ್ಯಕ್ಚುಲಿ.
ಅಟ್ ಎ ಟೈಮ್ ಒಂದು 8 ಲೈಟ್ಸು, ಒಂದೆರಡು ಫ್ಯಾನು, TV, mixie ಎಲ್ಲ ಓಡಿಸ್ಬೋದು ಅಂತ ಹೇಳಿದ್ದಾರೆ. ನಾಳೆ ಬಂದು ಅವರು ಕನೆಕ್ಟ್ ಮಾಡಿಕೊಡ್ತೀವಿ ಅಂತ ಇವಾಗಷ್ಟೇ ಫೋನ್ ಮಾಡಿದರು. ಸೊ ಅಷ್ಟೇ ಫ್ರೆಂಡ್ಸ್, ಇದು ಓವನ್ನು ನಾನು ಇನ್ನೂ ನೀಟಾಗಿ ನೋಡಿಲ್ಲ, ಮನೆಗೆ ಹೋದ್ಮೇಲೆ ಅದನ್ನು ನೀಟಾಗಿ ತೋರಿಸ್ತೀನಿ. ಸೊ ಶಾಪ್ಗೆ ಏನು ಹೋಗಲಿಲ್ಲ, ಶಾಪ್ಗೆ ಹೋಗಬೇಕು ಅಂದ್ಕೊಂಡ್ವಿ, ಬಟ್ ಇಲ್ಲೇ 6, 6:30 ಆಗ್ತಾ ಬಂತಲ್ಲ, ಇನ್ನೇನು ಅಂದ್ಬಿಟ್ಟು ಫೋನ್ ಮಾಡಿ ಹೇಳ್ಬಿಟ್ಟು ಇವಾಗ ಮನೆಗೆ ಹೋಗ್ತಾಯಿದ್ದೀವಿ. ಓವನ್ ಹೇಳ್ಕೊಡೋಕ್ಕೆ ಬೇರೆ ಬರ್ತಾರಂತೆ, UPS connection ಮಾಡೋಕ್ಕೆ ಇನ್ನೊಬ್ರು ಬರ್ತಾರಂತೆ.
fit ಮಾಡೋದು
ಸೊ ಅಷ್ಟೇ, ಫೈನಲಿ ನಮ್ಮ ಯಜಮಾನ್ರಿಗೆ ಒಂದು ಸ್ವಲ್ಪ ಅದಿದ್ದು ಹೇಳಿ ಓವನ್ನ ತೆಗೆಸ್ಕೊಂಡೆ. ಅವರು ಏನಿಲ್ಲ, ಲಾಸ್ಟ್ ಟೈಮ್ ತಗೋ ಒಂದು ಅಂತ ಹೇಳ್ತಾಯಿದ್ರು. ಅದಕ್ಕೆ
ಸುಮಾರು ದಿನದಿಂದ ಕೇಳ್ತಾ ಇದ್ಲು, ತಗೋ ಅಂತ ಹೇಳಿದ್ದೆ. ಬಟ್ ಇದೇ ಸಿಕ್ಕದ ಚಾನ್ಸ್ ಅಂದ್ಬಿಟ್ಟು ಅಲ್ಲಿ ನೋಡಿದ್ಲು, ಇಷ್ಟ ಆಯ್ತು.
ಅವರು LG, ಸ್ಯಾಮ್ಸಂಗ್ ಎಲ್ಲ ತೋರಿಸಿದ್ರು, ಬಟ್ ಇವರು ತಂದೂರು ಆ ಥರ ಎಲ್ಲ ಇರೋದು ತೋರಿಸಿ ಅಂತ ಹೇಳಿದ್ರು.
ಆಲ್ ಇನ್ ಒನ್.
ತಗೊಳ್ಳೋದು ತಗೋತಾ ಒಂದು ಸ್ವಲ್ಪ ಜಾಸ್ತಿ ತಗೊಂಡಿದ್ದೀವಿ ಫ್ರೆಂಡ್ಸ್, ಅಷ್ಟೇ.
ಹ್ಞೂ ಹ್ಞೂ
ಹೈಯರ್ ಬ್ರ್ಯಾಂಡ್ ಯಾರಾದರೂ ಯೂಸ್ ಮಾಡ್ತಾಯಿದ್ರೆ ಏನಾದರೂ ಡ್ರಾಬ್ಯಾಕ್ ಇದ್ದರೆ ಕಮೆಂಟಲ್ಲಿ ಹೇಳಿ, ಓಕೆನಾ?
ಹ್ಞೂ
ಅಷ್ಟೇ, ಬನ್ನಿ ಇವಾಗ ಮನೆಗೆ ಹೋಗೋಣ. ನೋಡಿ ಫ್ರೆಂಡ್ಸ್, ಇದೆ ಓವನ್. ಇದರಲ್ಲಿ ಅಪ್ ಟು ಬೇಕಿಂಗ್, ತಂದೂರ್ ಎಲ್ಲ ಮಾಡ್ಬೋದು. ಸೊ ನನಗೆ ಇದೇ ಥರ ತಗೋಬೇಕು ಅಂತ ಇತ್ತು, ಅದಕ್ಕೆ ಫೈನಲಿ ಸಿಕ್ತು ಹೈಯರ್ ಬ್ರ್ಯಾಂಡ್. ಮತ್ತು ರೋಟೀಸ್ ಎಲ್ಲ ಮಾಡ್ಬೋದಂತೆ ಇದರಲ್ಲಿ.
ಹ್ಞೂ.
Oil free cooking, motorised rotisserie, preset function, ಮತ್ತು ಇಲ್ಲಿ ಎಲ್ಲ ಡಿಸ್ಪ್ಲೇ ಕೂಡ ಇದೆ, ಚೆನ್ನಾಗಿದೆ. ಇದ್ರದ್ದು MRP ಬಂದು 25,000 ಏನೋ ಐತೆ ಅಲ್ವಾ? ನಮಗೆ 18,000ಕ್ಕೇನೋ ಮಾಡಿಕೊಟ್ರು.
ಬೆಳಗ್ಗೆ ನಮ್ಮ ಯಜಮಾನ್ರು ಬಿಟ್ಟೆ ತೆಗಿತಾ ಇಲ್ಲ, ನಾನು ಬಿಡಲಿಲ್ಲ. ನಾನು ಎದ್ದ ತಕ್ಷಣ
ಅವ್ರು ಬರಲಿ ಪಾಪ, ಫಿಟ್ ಮಾಡೋರು ಅಂದ್ರೆ ಕಾಯ್ತಾ ಇಲ್ಲ ನನ್ನ ಹೆಂಡ್ತಿ.
ನೆನೆ ಏನಾಗೋಗ್ಬಿಟ್ಟಿತ್ತು ಅಂದರೆ, ನಾವು ಬಂದ ತಕ್ಷಣ ಕರೆಂಟ್ ಹೊಟ್ಟೋಗ್ಬಿಟ್ಟಿತ್ತು, ಮಳೆ ಜಾಸ್ತಿ ಇತ್ತಲ್ಲ ಅದಕ್ಕೆ.
ಹ್ಞೂ.
ನಾವು ನೆನ್ನೆ ಓಪನ್ ಮಾಡೋಕ್ಕಾಗಲಿಲ್ಲ. ಸೊ ಇವತ್ತಾದರೂ ಓಪನ್ ಮಾಡೋಣ ಅಂತ ರಾತ್ರಿ ಎಲ್ಲ ಹಾಗೆ ಇತ್ತು ಮೈಂಡಲ್ಲಿ. ಸೊ ಬೆಳಗ್ಗೆ ಎದ್ದ ತಕ್ಷಣ ಓಪನ್ ಮಾಡಿಬಿಟ್ಟೆ, ಮುಖನೂ ತೊಳೆದಿಲ್ಲ,
ನಾನು ತೊಳ್ದಿದ್ದೀನಿ.
ಅವ್ರು ತೊಳೆದು ಅಷ್ಟೇ ಫ್ರೆಂಡ್ಸ್. ಇದು ಇನ್ಸ್ಟಾಲ್ ಮಾಡೋವಾಗ ತೋರಿಸ್ತೀನಿ. ಸೊ ಇದು ಬಂದು ವ್ಲಾಗ್ ಸ್ಟಾರ್ಟಿಂಗಲ್ಲಿ ರೆಕಾರ್ಡ್ ಮಾಡಿರುವಂಥ ವಿಡಿಯೋ. ಸೊ ಮಳೆ ಯಾವಾಗ ತಾನೆ ಅಂದರೆ ತುಂಬ ದಿನ ಆದಮೇಲೆ ಮಳೆ ಬರ್ತಾಯಿತ್ತು. ಸೊ ಸುಬ್ಬುಗೆ ಫಸ್ಟ್ ಎಕ್ಸ್ಪೀರಿಯೆನ್ಸ್ ಅಲ್ವಾ, ತುಂಬ ಖುಷಿ ಪಡ್ತಾಯಿದ್ದ ನೀರು ಬರ್ತಾಯಿದೆ ಅಂತ. ಕ್ಲ್ಯಾಪ್ ಮಾಡಿಕೊಂಡು ಸಖತ್ ಎಂಜಾಯ್ ಮಾಡ್ತಾಯಿದ್ದ. ಸೊ ಆ ಮೂಮೆಂಟ್ನ ಕ್ಯಾಪ್ಚರ್ ಮಾಡಬೇಕು ಅಂತ ಮಾಡಿದೆ. ಮತ್ತು ಆ ಮಳೆ ಬರುವಾಗ ಮಣ್ಣಿನ ವಾಸನೆ ಇರುತ್ತಲ್ಲ, ಅದು ಎಷ್ಟು ಚೆನ್ನಾಗಿರುತ್ತಲ್ವ. ನಮ್ಮನೆ ಸುತ್ತಮುತ್ತ ಮರ ಗಿಡ ಇರೋದ್ರಿಂದ ಮಳೆ ಬರೋ ಟೈಮು ಕರೆಕ್ಟಾಗಿ ಒಂದು ಒಳ್ಳೆ ಗಾಳಿ ಬರುತ್ತೆ, ಒಂಥರ ಚೆನ್ನಾಗಿರುತ್ತೆ ವೆದರ್ ಆವಾಗ. ಅದಾದಮೇಲೆ ನೆಕ್ಸ್ಟ್ ಡೇ ಬಂದು ಓವನ್ ಅಂದರೆ ಡೆಮೋ ಕೊಡೋಕ್ಕೆ ಹೈಯರ್ ಕಂಪ್ನಿಯಿಂದ ಬಂದಿದ್ದರು. ಸೊ ಅದನ್ನು ರೆಕಾರ್ಡ್ ಮಾಡಿದ್ವಿ. ಯಾಕೆ ರೆಕಾರ್ಡ್ ಮಾಡಿದ್ವಿ ಅಂತ ಹೇಳಿದ್ರೆ, ನಾವು ಕೂಡ ಇದಕ್ಕಿಂತ ಮುಂಚೆ ಯೂಟ್ಯೂಬಲ್ಲಿ ಸಾಕಷ್ಟು ವಿಡಿಯೋ ಸರ್ಚ್ ಮಾಡಿದ್ವಿ, ಹೇಗೆ ಯೂಸ್ ಮಾಡೋದು ಯಾವ ಥರ ಅಂತ. ಸೊ ಅದಕ್ಕೆ ನಿಮಗೂ ಯಾರಾದರೂ ತಗೊಂಡ್ರೆ ಯೂಸ್ ಆಗ್ಬೋದು ಅಂತ ಹೇಳಿ ಇದನ್ನು ನಾನು ನಮ್ಮ ಮನೆಯವ್ರು ರೆಕಾರ್ಡ್ ಮಾಡಿರೋದು, ಯೂಸ್ ಆಗ್ಬೋದು ಅಂತ ಹೇಳಿ.
ಮೈಕ್ರೋವೇವ್ ಯೂಸ್ ಮಾಡೋ ಥರ ಒಂದಿರುತ್ತೆ.
ಮೈಕ್ರೋ ಬಿಸಿ ಮಾಡ್ಕೊಳ್ಳೋದು ಮಾತ್ರ.
ಹ್ಞೂ, ಅದು ಟಪ್ಪರ್ ವೇರ್ ಅಂತ ಬರುತ್ತೆ ಅದು.
ಹಾಂ.
ಅದಕ್ಕೆ ಅದು ಯೂಸ್ ಮಾಡ್ಕೊಂಡು ಇದು ಮಾಡಿ. ಗ್ರಿಲ್ ಏನಾದರೂ ಹಾಕ್ತೀರಾ ಅಂದರೆ ಇಲ್ಲಿ ನಿಮಗೆ ಗ್ರಿಲ್ ಆಪ್ಷನ್ ಇರುತ್ತೆ.
ಹಾಂ. ಓಕೆ.
ಇದರಲ್ಲಿ ಜಸ್ಟ್ ಗ್ರಿಲ್ ಇನ್ಸೆಟ್ ಮಾಡಿಬಿಟ್ಟು ಜಸ್ಟ್ ಇಲ್ಲಿ ಲಾಕ್ ಮಾಡಿ.
ಹ್ಞೂ. ಓಕೆ. ಇದು ಕರೆಕ್ಟಾಗಿದೆಯಾ? ಈ ಕಡೆಗೆ ಹಾಕ್ಬೇಕಾ ಆ ಕಡೆಗೆ? ಕರೆಕ್ಟಾಗಿದೆಯಾ?
ನೀವು ಯಾವ ಸೈಡಿಂದ ಹಾಕಿದ್ರು
ಓಕೆ, ಯಾವ ಕಡೆಯಿಂದ? ಓಕೆ.
ನಿಮಗೆ ಮೇಲ್ಗಡೆ ಒಂದು ಹೀಟ್ರ್ ಕಾಯಿಲ್ ಇರುತ್ತೆ. ನೀವು ಆ ಥರ ಯೂಸ್ ಮಾಡಲ್ಲ ಈಗ ಗ್ರಿಲ್ ಅಂದರೆ, ಜಸ್ಟ್ ಇದ್ರ ಮೇಲ್ಗಡೆ ಏನಾದರೂ ಮಾಡ್ಕೊಂಡು ಬಿಸಿ ಮಾಡ್ಕೊತೀರ ಅಂದರೆ ಇದ್ರ ಮೇಲ್ಗಡೆ ಮಾಡ್ಕೊಬೋದು, ಇದ್ರ ಮೇಲ್ಗಡೆ.
ಹ್ಞೂ. ಹಾಂ, ಅಡೆ ಇದನ್ನು ಮಾಡ್ಕೋಬೇಕಾ?
ಹಾಂ,
ಓಕೆ, ಅಂದರೆ ಏನಾದ್ರು ಬೀಳುತ್ತಲ್ಲ ಅಡೆ, ಅದಕ್ಕೆ ಕ್ಲೀನಿಂಗ್ ಅಷ್ಟು.
ಆಮೇಲೆ ನಿಮಗೆ ಇದು ಓಪನ್ ಮಾಡಿದ್ರೆ ಇಲ್ಲಿ ನಿಮಗೆ ಬರೆದಿರ್ತಾರೆ.
ಓಕೆ. ಓಕೆ, ಯಾವ್ಯಾವುದಕ್ಕೆ ಏನೇನು?
ಈಗ ಇದು ನೋಡ್ಕೊಳ್ಳಿ ಬನ್ನಿ ಮುಂದೆಯಿಂದಾನೆ.
Okay.
A01
01.
Tomato soup ಬೇಕಂದರೆ ಟೊಮ್ಯಾಟೊ ಸೂಪು ನಿಮಗೆ ಮ್ಯಾನ್ಯುವಲ್ ಬುಕ್ಕಲ್ಲಿ ಏನೇನು ಹಾಕಬೇಕು, ಹೆಂಗೆ ಹೆಂಗೆ ಮಾಡ್ಬೇಕಂತ ಕೊಟ್ಟಿರ್ತಾರೆ ಟೊಮ್ಯಾಟೊ ಸೂಪ್ದು.
ಹಾಂ ಹಾಂ. ಹ್ಞೂ. Okay okay.
Just ಅದು ನೋಡಿಕೊಂಡು ಅದು ಪ್ರಿಪೇರ್ ಮಾಡಿಕೊಂಡು Tomato soup
Okay. ಒನ್ಗೆ. Okay.
A01,
Okay.
A2, A3 ಈ ಥರ ಬರುತ್ತೆ ನಿಮಗೆ.
Okay. ಹಾಂ ಹಾಂ ಹಾಂ. ಓಕೆ.
A01 ಬಂದಾದ್ಮೇಲೆ ನಿಮಗೆ ಇನ್ಸೆಟ್ಟು,
ಹ್ಞೂ. ಇನ್ಸರ್ಟು ಹಾಂ, ಇನ್ಸ್ಟಂಟು ಸ್ಟಾರ್ಟು.
ಹಾಂ, instant start.
Okay.
Microwave power ಬಂದರೆ ನಿಮಗೆ ಬರೀ ನೀವು ಬಿಸಿ ಮಾಡಬೇಕಂದ್ರೆ ಮೈಕ್ರೋವೇವ್ ಪವರ್ ಬರುತ್ತೆ.
ಹಾಂ, ಮೈಕ್ರೋ. ಓಕೆ.
ಜಸ್ಟ್ ನೀವು ಆಟೋ ಕ್ಲಾಕು
ಹ್ಞೂ.
1
ಒಂದು.
ಅಂದರೆ ಮೈಕ್ರೋವೇವು ಎಷ್ಟು ನಿಮಿಷ ಅಂತ ಇಟ್ಕೊಳ್ಳೋದು ಅದು?
ಅದು ನೀವು ಜಸ್ಟ್ ನಿಮಗೆ ತೋರಿಸ್ತೀನಿ ನೋಡಿ.
ಓಕೆ, 7.
7 minutes 58 seconds soup ಮಾಡೋಕ್ಕೆ.
ಸೂಪ್ ಮಾಡೋಕೆ ಬೇಕಾ ಅಷ್ಟು ನಿಮಿಷ?
ಕರಿ ಸೂಪ್ ಮಾಡೋಕ್ಕೆ.
Okay.
Stop clear.
Okay.
Clear ಆಯ್ತಲ್ಲ?
ತಿರ್ಗಾ.
ಈಗ ನೀವು ಬರೀ ಮೈಕ್ರೋವೇವ್ ಯೂಸ್ ಮಾಡ್ತೀರಾ, ಬಿಸಿ ಮಾಡ್ತೀರಾ ಅಂದರೆ ಮೈಕ್ರೋವೇವ್ ಪ್ರೆಸ್ ಮಾಡಿ. ಇದು ಪವರ್ ನಿಮಗೆ ಟೈಮಿಂಗ್ಸ್ ಬರುತ್ತೆ ನಿಮಗೆ.
ಓಕೆ. ಹಾಂ ಹಾಂ ಹಾಂ, ಓಕೆ.
ಇದು ಬಂದ್ಬಿಟ್ಟು ಟೈಮಿಂಗ್ಸ್ ಎಲ್ಲ ಕಂಟ್ರೋಲ್ ಮಾಡಿಕೊಂಡು
ಹ್ಞೂ. ಹಾಂ, micro power.
ಪವರ್ ಬಂದ್ಬಿಟ್ಟು ಕಡಿಮೆ 20 power, 100 power, 80 power, 60 power, 40 power ಆ ಥರ ಇರುತ್ತೆ.
Okay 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 ಓಕೆ.
ಜಸ್ಟ್ ನೀವು 100 ಪವರಲ್ಲಿ ಇಟ್ಕೊಂಡು ಟೈಮಿಂಗ್ ಸೆಟ್ ಮಾಡ್ಕೊಳ್ಳಿ.
ಟೈಮಿಂಗ್ ಸೆಟ್ ಮಾಡ್ಕೋ.
ಒಂದು
ಹ್ಞೂ.
5 ನಿಮಿಷ ಅಂದ್ಕೊಳ್ಳಿ.
5 ನಿಮಿಷ ಇಟ್ಕೊಂಡ್ರೆ ತಿರ್ಗಾ ಸ್ಟಾರ್ಟ್.
ಹಾಂ, 5 ನಿಮಿಷ ಇಟ್ಕೊಂಡು ಜಸ್ಟ್ ಸ್ಟಾರ್ಟ್ ಕೊಡಿ,
ಓಕೆ.
ಆ ಥರ.
Okay sir.
ಆಮೇಲೆ ಗ್ರಿಲ್ ಕಾಂಬಿ ಅಂತ ಇರುತ್ತೆ, C1.
ಹ್ಞೂ.
ಇದರಲ್ಲಿ ನಿಮಗೆ ಗ್ರಿಲ್ ಕಾಂಬಿಯಲ್ಲಿ ನಿಮಗೆ ಅದರಲ್ಲಿ ಬರುತ್ತೆ C1 C2 ಅಂತ ಬರುತ್ತೆ.
ಹಾಂ. ಓಕೆ.
ಜಸ್ಟ್ ನೀವು ಅದು
ಹ್ಞೂ.
ಮೈಕ್ರೋವೇವ್ ಇದಾಗತ್ತೆ ಇದರಲ್ಲಿ. ಆಮೇಲೆ ನಿಮಗೆ ಕನ್ವರ್ಷನ್ನು ಯೂಸ್ ಆಗುತ್ತೆ ಇದರಲ್ಲಿ.
ಓಕೆ ಓಕೆ.
Conversion 2, convert 6 grill.
Conversion ದಿನ.
ಹಾಂ, ಇದು ಬಂದುಬಿಟ್ಟು 250 to 500 gram fish.
ಹ್ಞೂ.
ಅದೆಲ್ಲ ನಿಮಗೆ ಇದು ರೆಡಿ ಮಾಡಿಕೊಂಡು 1 cup water as required.
ಓಹೋ, ಇದೆಲ್ಲ. ಹ್ಞೂ, ಓಕೆ.
ಇನ್ನು ಮೈಕ್ರೋವೇವ್ ಸೇಫ್ ಬೌಲ್ ಇದು ನೀವು ಓದ್ಕೊಂಡು ಹೋದರೆ ಒಂದು 2-3 ಸಲ ಓದಿದ್ರೆ ಸಾಕು.
1 ಲೀಟ್ರು. ಹಾಂ, ಓಕೆ. ಸರಿ ಸರಿ ಸರಿ
2-3 ಡಿಶಸ್ ನಿಮಗೆ ಗೊತ್ತಾಗ್ಬಿಡುತ್ತೆ ಹೆಂಗೆ ಮಾಡಬೇಕಂತ. ಹೊಸ ಹೊಸ ಡಿಶಸ್ಗಳಿರತ್ತೆ ಇದರಲ್ಲಿ, ನೋಡ್ಕೊಂಡು ಜಸ್ಟ್ ಇದರಲ್ಲಿ ತಿರುಗಿಸ್ಕೊಂಡು ಮಾಡ್ಕೊಳ್ಳಿ ಅಷ್ಟೇ.
ಸರಿ ಸರಿ, ಆಪ್ಷನ್. ಸರಿ ಸರಿ, ಓಕೆ.
ಮೈಕ್ರೋವೇವ್ ಜಸ್ಟ್ ನೀವು ಬಾಯ್ಲ್ ಮಾಡೋಕ್ಕೆ.
ಹ್ಞೂ.
ಅದು ಇದ್ರಲ್ಲಿ ಬಂದ್ಬಿಟ್ಟು ಎಗ್ಗು ಮತ್ತೆ ಇದು ಹಪ್ಪಳ ಎಲ್ಲ ಬರುತ್ತಲ್ಲ, ಅದೆಲ್ಲ ಇದು ಮಾಡಕ್ ಹೋಗ್ಬೇಡಿ.
ಬಿಸಿ ಮಾಡ್ಕೊಳ್ಳಿ. ಹ್ಞೂ. ಹಾಂ.
ಜಸ್ಟ್ ಎಗ್ಗು ಯಾವಾಗೂ ಯೂಸ್ ಮಾಡಕ್ ಹೋಗ್ಬೇಡಿ, ಬಾಯ್ಲ್ ಮಾಡಕ್ ಹೋಗ್ಬೇಡಿ.
ಬ್ಲಾಸ್ಟ್ ಇದಾಗುತ್ತೆ, ಹೌದು.
ಅದಕ್ಕೋಸ್ಕರ ಜಸ್ಟ್ ನೀವು ಏನಾದರೂ ಗ್ರಿಲ್ ಯೂಸ್ ಮಾಡ್ತೀರಾ, ಇಲ್ಲ ಅನ್ನನೇ ಜಾಸ್ತಿ ಯೂಸ್ ಮಾಡೋದು, ಈಗ ಯೂಸ್ ಮಾಡಿರೋ ಮೆಟೀರಿಯಲ್ನ ನೀವು ಇದ್ರಲ್ಲಿ ಹಾಕೊಂಡು ಬಿಸಿ ಮಾಡ್ಕೊಂಡು ಅದಕ್ಕೆ ಮೈಕ್ರೋವೇವ್ ಜಾಸ್ತಿ ಯೂಸ್ ಮಾಡಿ, ಪವರ್ ಕಡಿಮೆ ಇಟ್ಕೊಂಡು ಯೂಸ್ ಮಾಡಿ ಸರ್.
ಹಾಂ. ಬಿಸಿ ಮಾಡಿಕೊಂಡು. ಓಕೆ. ಸರಿ ಸರಿ.
ನಿಮ್ಮ.
ಸೊ ನೆಕ್ಸ್ಟು UPS ಈ ಥರ ಇನ್ಸ್ಟಾಲ್ ಮಾಡಿಸ್ಕೊಂಡಿದ್ದೀವಿ. ಇಲ್ಲೇ ಈ ಪವರ್ ಪಾಯಿಂಟ್ ಇದ್ದಿದ್ದು UPSಗೆ. ಸೊ ಇಲ್ಲಿ ಇನ್ಸ್ಟಾಲ್ ಮಾಡಿಸಿ ಇವಾಗ ಆಲ್ರೆಡಿ ಯೂಸ್ ಕೂಡ ಮಾಡ್ತಾಯಿದ್ದೀವಿ. ಸೊ ಇಷ್ಟೇ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಸೆಕ್ಷನಲ್ಲಿ ಬರ್ದು ತಿಳಿಸಿ. Thanks for watching.